ಪರಮೇಶ್ ಸರ್ ನಮಸ್ಕಾರ.
ನಮಸ್ತೆ.
Dr Sunil Kumar ಅಂತ ಬೆಂಗಳೂರಿಂದ ಮಾತಾಡ್ತಾರಂಥದ್ದು.
ಹಾಂ ಹೇಳಿ ಸರ್.
ತಾವು KR Puram police station ಬಗ್ಗೆ ತುಂಬ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದೀರಾ, ತುಂಬ ಖುಷಿ ಆಯಿತು.
ಇದೆ ಸರ್.
ಯಾಕಂದರೆ ಪೊಲೀಸರೇ ಲೀಗಲ್ ರೌಡಿಗಳಾಗ್ಬಿಟ್ಟಿದ್ದಾರೆ ಬೆಂಗಳೂರಲ್ಲಿ ಭಾಳಷ್ಟು ಜನ ಸ್ಟೇಷನ್ಗಳೆಲ್ಲ.
ಹೌದು ಸರ್, ಹೌದು ಸರ್.
ಹಪ್ತಾ ವಸೂಲಿ ಮಾಡೋದು, ದಂಧೆ ಮಾಡೋದು, ತಲೆ ಹೊಡೆಯೋದು, ತಲೆ ಹಿಡಿಯೋದು, ನೀಚ ಕೆಲಸ, ದುಷ್ಟ ಕೆಲಸ.
ಎಲ್ಲ ಕಳ್ತನ ಸಮೇತ ಅವರೇ ಮಾಡಿಸ್ತಾ ಇದ್ದಾರೆ.
ಈಗ ಮೊದಲು ಡಾನ್ ಜಯರಾಜು ಅಂತ ಇದ್ರು ಬೆಂಗಳೂರಲ್ಲಿ, ರೌಡಿಗಳೆಲ್ಲ ಮೇಂಟೈನ್ ಮಾಡ್ತಾ ಇದ್ರು. ಇವಾಗ ರೌಡಿಗಳನ್ನ ಬಿಟ್ಟು ರೌಡಿಗಳೆಲ್ಲ ಹೋದ್ರು. ಈಗ ಇವರೇ ರೌಡಿಗಳಾಗ್ಬಿಟ್ಟಿದ್ದಾರೆ, ಕಾಕಿ ಬಟ್ಟೆ ಹಾಕ್ಬಿಟ್ಟು ಅನ್ಸ್ತಾ ಇದೆ ನನಗೆ,
ಲೈಸೆನ್ಸ್ಡ್ ರೌಡಿಗಳು ಸರ್ ಇವರೆಲ್ಲ.
ಲೈಸೆನ್ಸ್ ಗೂಂಡಾಗಳ ಥರ. ಈ ಥರ ನಿಮ್ಮಂಥವ್ರು ಇತ್ತು ಹೋರಾಟ ಮಾಡ್ತಾ ಇದ್ರಲ್ಲ, ನಿಮ್ಗೆ ಏನು ಹೆದರಿಕೆ ಆಗಲ್ವಾ? ನೀವು ಅದೇ ಏರಿಯಾ ಲಿಮಿಟ್ ಪೊಲೀಸ್ ಸ್ಟೇಷನಲ್ಲಿ ಇದ್ದೀರಾ, ಈ ಥರ ಎಲ್ಲ ಮಾಡ್ತಾ ಇದ್ದೀರಾ, ನಿಮಗೆ ತೊಂದರೆ ಕೊಡೋದಾಗ್ಲಿ, ಯಾಕಂದರೆ ಇಡೀ ಸ್ಟೇಷನ್.
ಆ ತೊಂದರೆಗಳೆಲ್ಲ ಕೊಟ್ಟಿದ್ದಾರೆ, ಬೇರೆ ಎಲ್ಲ ತೊಂದರೆಗಳು ಅನುಭವಿಸಿ ಎಲ್ಲ ಎಲ್ಲ ಫೇಸ್ ಮಾಡಿ ಮತ್ತೆ ಅದು ಎಲ್ಲದಕ್ಕೂ ರೆಡಿಯಾಗಿ ನಿಂತಿದ್ದೀವಿ ಸರ್.
ಹಾಂ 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 ಸುಳ್ಳು ಕೇಸೆಲ್ಲ ಹಾಕಿದ್ರು ನಿಮ್ಮ ಮೇಲೆ?
ಈಗ ಮಾಡ್ತಾಯಿದ್ದೀವಿ. ಎಲ್ಲ ಸುಳ್ಳು ಕೇಸ್ ಹಾಕಿದ್ದಾರೆ, ಎಲ್ಲ ಮಾಡಿದ್ದಾರೆ, ಅರೆಸ್ಟು ಮಾಡಿದ್ದಾರೆ, ರೌಡಿ ಶೀಟರ್ಗಳು ಎಲ್ಲ ಮಾಡಿದ್ದಾರೆ,
ಓ, ರೌಡಿ ಶೀಟ್ರು ಜೈಲ್ಗೂ ಕಳಿಸಿದ್ರು.
ಎಲ್ಲ ಕಳಿಸಿದ್ದಾರೆ, ಎಲ್ಲ ಮಾಡಿ ಮತ್ತೆ ಅದನ್ನೇ ನಾವು ಅಲ್ಲಿಗೆ ಸುಮ್ಮನೆ ಆಗಬಾರ್ದಲ್ವಾ?
ಹ್ಞೂ
ಹಾಂ, ಅಲ್ಲಿಗೇನು ಅರ್ಥ ಇರುತ್ತೆ ಸುಮ್ಮನೆ ಆದರೆ.
ಹ್ಞೂ ಹಾಗಾಗಿ ಏನಂದರೆ ನಿಮ್ಮಂಥ ಹೋರಾಟಗಾರರಿಗೆ ನಾನೊಬ್ಬ ಡಾಕ್ಟ್ರಾಗಿ, ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಏನಾದರೂ ನಿಮಗೆ ಶ್ಯೂರಿಟಿ ಬೇಕು ಟೈಮಲ್ಲಿ ಏನಾದರೂ ಕೇಸ್ ಆದರೆ, ಅಥವಾ ನಿಮ್ಮ ಹೋರಾಟಕ್ಕೆ ನಾವೇನಾದರೂ ಕೈ ಜೋಡಿಸ್ಬೋದಾ ಹೆಂಗೆ ಅನ್ನೋದಕ್ಕೆ ಫೋನ್ ಮಾಡಿದ್ದು ಹೊರತಾಗಿ ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ.
Okay sir, thank you sir, thank you sir. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಸರ್.
ಯಾಕಂದರೆ ಎಲ್ಲರೂ ಸುನೀಲ್ ಕುಮಾರ್ ಅಂತ.
ತಮ್ಮ ಹೆಸರು ಸರ್? ಸರ್ Sunil Kumar sir. ಎಲ್ಲಿಂದ ಸರ್ ತಾವು?
ಹೌದು, ಸಾಕಷ್ಟು. ನಾನಿರೋದು ಸದಾಶಿವನಗರ, ನನ್ನ ಮನೆ.
Super sir, super sir.
ಹ್ಞೂ
ಇಲ್ಲಿ ಹೋಗಲಿ ಬಿಡಿ, ನಿಮ್ಮಂಥವ್ರಾದರೆ ಯಾರೋ ಒಬ್ಬೊಬ್ಬರು ನಮ್ಗೆ ಸಪೋರ್ಟ್ ಕೊಡ್ತಾರಲ್ಲ ಸಾಕು.
ಹ್ಞೂ ಯಾಕಂದರೆ ನಿಮ್ಮಂಥ ಹೋರಾಟಗಾರರಿಗೆ ಈಗ ಏನಾಗುತ್ತೆ, ಪೊಲೀಸ್ ಅಂದರೆ ಹೆದರ್ಕೊಂಡ್ಬಿಡ್ತಾರೆ.
ಹೌದು.
ನಾನು ಎಲ್ಲ ನೋಡ್ತಾ ಇದ್ದೀನಿ ನಿಮ್ಮದೊಂದು.
ಅಯ್ಯೋ ಸರ್, ಪೊಲೀಸು ಇದು ಏನೋ ಮಾಡ್ಸಿದೀವಿ ಒಂದು ಮೊನ್ನೆ ಒಂದು ಟ್ರ್ಯಾಪ್ ಮಾಡಿಸ್ತೀವಿ, ಲೋಕಾಯುಕ್ತ ಟ್ರ್ಯಾಪು.
ಹಾಂ,
ಆ BMTF ಅಲ್ಲಿ ಅರುಣ್ ಕುಮಾರ್ ಅಂತ ಇನ್ಸ್ಪೆಕ್ಟ್ರು, 40 ಜನ ಇನ್ಸ್ಪೆಕ್ಟರ್ಗಳು ಬಂದಿದ್ದಾರೆ, ಬ್ಯಾಚ್ಮೇಟ್ಸು ಎಲ್ಲರೂ ಒಬ್ಬೊಬ್ರದ್ದು ಒಂದೊಂದು ಅವತಾರಗಳು.
ಎದಕ್ಕೆ? ಹಾಂ
ನಾವೇನು ಹೆದ್ರಿಲ್ಲ ಯಾರಿಗೂ,
ಹ್ಞೂ
ಇಲ್ಲ ಎಲ್ಲರದ್ದು ನಾವು ನೋಡಿದ್ವಿ,
ಹ್ಞೂ
ನಾವು ನೋಡ್ತೀವಿ ಅಂತಲೇ ಹೇಳಿದ್ವಿ. ನಾವೇನು ಅವ್ರಿಗೇನು ಭಯ ಬೀಳೋಂಥದ್ದೇನಿಲ್ಲ.
ಇಲ್ಲ, ಈಗ ಏನಾಗುತ್ತೆ, ಸಮಾನ ಮನಸ್ಕರರು ಮತ್ತು ಹಿತೈಷಿಗಳು ತುಂಬ ಸೂಪರ್ ಸೂಪರ್ ಅನ್ನೋರೆಲ್ಲ ನೀವು ನಂಬೇಡಿ.
ಹೌದು
ನಿಮ್ಮ ಕಷ್ಟಕ್ಕೆ ಸುಖಕ್ಕೆ ಕಷ್ಟ ರಾತ್ರಿ 6 ತಾಸು ರಾತ್ರಿ ಅಂತ 1 ಗಂಟೆಲಿ ಬಂದು
ಹೌದು ಸರ್, ಏನಾರ ತೊಂದರೆ ಆಗಿದೆ ಅಂದರೆ ಮಾತ್ರ ಯಾರೂ ಬರಲ್ಲ, ಸುಮ್ಮನೆ ಇದು ಮಾಡ್ತಾರೆ. ನೀವು ಹೇಳಿದ್ರಲ್ಲ ಒಂದು ಅಟ್ಲೀಸ್ಟ್ ಒಂದು ಶ್ಯೂರಿಟಿ ಆದರೂ ಏನಾದರೂ ಇದ್ದರೆ ಹೇಳಿ ಅಂತ ಹೇಳಿದ್ರಲ್ಲ.
ಏನಾದ್ರು ಹೇಳಿ ಕರೀರಿ, ನಾನು ಬರ್ತೀನಿ. ನಮ್ದು ಸಹ.
ಅಯ್ಯೋ, ಲಾಸ್ಟ್ ಟೈಮ್ ಒಂದು ಶ್ಯೂರಿಟಿಗೆ ತುಂಬ ಕಷ್ಟ ಬಿಟ್ಬಿಡಿ ಸರ್ ನಂದಕ್ಕೆ.
ಹಾಂ,
ಆಮೇಲೆ ತಿರ್ಗಾ ಮತ್ತೆ ಯಾರೋ ನಮ್ಮವರು ಬಂದು ಕೊಟ್ಟು ಮತ್ತೆ ಅದಕ್ಕೆ ಸರ್.
ನಮ್ಮ ಮೂಲತಃ ಜಮೀನ್ದಾರರು. ಏನಕ್ಕೆ ಅಂದರೆ ನಿಮ್ಗೆ ಹೇಳಿದೆ ಅಂದರೆ, ನಂಬಿಕಸ್ಥರು ಹೋರಾಟಗಾರರು ಇದ್ದರೆ ನಾನು ಒಬ್ಬರಿಗೆ ಅಲ್ಲ, ನಂದು ಒಂದು 7-8 ಜನಕ್ಕೆ ಕೊಟ್ಟಿದ್ದೀನಿ. ಯಾರು ನಿಜವಾದ ಹೋರಾಟ ಮಾಡ್ತಾರೆ, ನ್ಯಾಯಯುತವಾಗಿ ಹೋರಾಟ ಮಾಡ್ತಾರೆ, ಯಾವ್ದಾರು ರೋಲ್ ಕಾಲ್ ಮಾಡ್ದೇನೆ ಯಾರಿಗೋ ತೊಂದರೆ ಕೊಡದೆ ಅಂತವ್ರಿಗೆ ಮಾತ್ರ ನಾನು ಸಪೋರ್ಟ್ ಮಾಡೋದಂತ.
ಹಾಂ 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 ಹಾಂ. ಹೌದು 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 ಸರ್. ಅಲ್ಲ, ಇವರೆಲ್ಲ ಬಂದರು, ಇವರು ದುಡ್ಡು ಕೊಡ್ತೀವಿ ಅಂತ ಬಂದರು, ಎದುರಿಸಿದ್ರು, ಎಲ್ಲ ಮಾಡಿದ್ರು.
ಹ್ಞೂ
ಯಾವುದಕ್ಕೂ ನಾವು ಜಗ್ಗದೇ ಇದ್ದಾಗ ಸುಳ್ಳು ಕೇಸ್ ಹಾಕಿನೂ ನೋಡಿದ್ರು, ಜೈಲು ಕಳಿಸಿ ನೋಡಿದ್ರು, ಏನು ಮಾಡಿದ್ರೂ ಈಗ ಆಗ್ತಾಯಿಲ್ಲ. ಈಗ ಏನೇನೋ ಕತೆಗಳು ಮಾಡ್ತೇವೆ. ನೆಕ್ಸ್ಟು DCP ಇದು ಏನೋ ಒಂದು ಅಕ್ರಮ ನಾವು ಬಯಲಿಗೆ ಎಳಿತಾ ಇದ್ದೀವಿ, ಆದಷ್ಟು ಬೇಗ ನೋಡೋಣ ಸರ್.
ಮಾಡಿ, ಜೊತೆಲಿ ಇರ್ತೀವಿ. ನನ್ನ ನಂಬರ್ ಸ್ಟೋರ್ ಮಾಡ್ಕೊಳ್ಳಿ. ನಿಮಗೆ ರಾತ್ರಿಯಲ್ಲಿ 1 ಗಂಟೆಗೂ 12 ಗಂಟೆಗೆ ಒಂದ್ಸರಿ ಫೋನ್ ಮಾಡಿ, ಸುನೀಲ್ ಸರ್ ನೀವು ಹೇಳಿದ್ರಲ್ಲ ಸರ್, ಅದಕ್ಕೆ ಈಗ ಏನಾದರೂ ಬರ್ತೀರಾ ಸರ್ ಅಂತ ಕೇಳಿ.
Okay
ಬಂದಿಲ್ಲ ಅಂದ್ರೆ ಆಮೇಲೆ ಮಾತಾಡಿ.
okay sir, okay sir, thank you sir.
ಆಮೇಲೆ ನಮ್ಮ ಜೊತೆ ನಿಮಗೆ ಬೇರೆ ಲೀಗಲ್ ಸಪೋರ್ಟ್ ಕೊಡ್ತೀನಿ.
ನಿಮ್ಮಂಥವ್ರು
ಲಾಯರ್ಸ್ನ ರಿಟೈರ್ಡ್ ನಮ್ಮ ಬ್ರದರ್ ಒಬ್ಬರು ಹೈಕೋರ್ಟ್ ಲಾಯರ್ ಇದ್ದಾರೆ.
ಸರಿ ಸರ್, ಸರಿ sir.
ನಿಮ್ಗೆ ಏನಾದರೂ ನಮ್ಮ ಕೈಯಿಂದ ಏನು ಸಾಧ್ಯ ಆಗುತ್ತೋ, ಧನ ಸಹಾಯ ಆಗಿರಲಿ ಅಥವಾ ಲೀಗಲ್ ಸಪೋರ್ಟ್ ಆಗಲಿ, we are there for you.
Okay sir, okay sir, thank you sir.
Okay, ನಮಸ್ಕಾರ.
ಸೇವ್ ಮಾಡ್ಕೊಳ್ತೀನಿ ಸರ್ ನಂಬರ್ ನಿಮ್ಮದು. ಓಕೆ.
ನಮಸ್ಕಾರ.